ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದು ಬಿಗ್ ಬಾಸ್. ಈಗಾಗಲೇ ಬಿಗ್ ಬಾಸ್ ಸೀಸನ್ 12 ಯಾರು ನಿರೂಪಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಸುದೀಪ್ ಅವರು ಬಂದ್ರೇನೆ ಚೆನ್ನಾಗಿರುತ್ತೆ, ಅಥವಾ ಸುದೀಪ್ ಅವರ ಸ್ಥಾನಕ್ಕೆ ಬೇರೆಯವ್ರು ಯಾರು ಆ ಸ್ಥಾನವನ್ನು ತುಂಬ್ತಾರೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಇವತ್ತು ರಂಜಿತಾ ಸ್ವತಃ ಸುದೀಪ್ ಅವರೇ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಸೀಸನ್ 12, 13, 14 ಹಾಗೆ 15 ಎಲ್ಲ 4 ಸೀಸನ್ ಕೂಡ ನಾನೇ ನಡೆಸ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಆಗಿರುವಂತದ್ದು.
ಸುದೀಪ್ ಅವರೇ.
ಎಸ್, ಏನ್ ಹೇಳ್ತೀರಾ ರಂಜಿತಾ?
ಎಸ್ ಅಭಿಜಿತ್, ನಮ್ಮ ಕನ್ನಡದಲ್ಲಿ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಫಸ್ಟ್ ನಮಗೆ ನೆನಪಾಗದೆ ಬಿಗ್ ಬಾಸ್. ಬಿಗ್ ಬಾಸ್ ಅಂತ ಹೇಳಿದ್ರೆ ಎಲ್ರು ಕೂಡ ನೋಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಫಸ್ಟ್ ನೋಡಿಲ್ಲ ಅಂತಂದ್ರೆ ಹೋಗ್ತಾ ಹೋಗ್ತಾ ಆದ್ರೂ, ಯಾಕೆ ಅಂತ ಹೇಳಿದ್ರೆ ಅಷ್ಟು ಅಂದ್ರೆ ಆ ಕಿತ್ತಾಟಗಳು ಅಥವಾ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಆ ಜಗಳಗಳು, ಸೊ ಇದನ್ನೆಲ್ಲವನ್ನ ಒಂದ್ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಕೊಡುವಂತದ್ದು ಬಿಗ್ ಬಾಸ್. ಈಗ ಬಿಗ್ ಬಾಸ್ ಅಲ್ಲಿ ಏನಾಗಿತ್ತು ನಮ್ಗೆ ಗೊತ್ತಿರೋ ಹಾಗೆ, ಅದ್ರ ಲಾಸ್ಟ್ ಸೀಸನ್ ಏನ್ ಸುದೀಪ್ ಅವ್ರು ನಡ್ಸ್ಕೊಟ್ಟಿದ್ರು, ಅವ್ರು ಹೇಳಿದ್ರು ಕೂಡ ನಾನು ನೆಕ್ಸ್ಟ್ ಸೀಸನ್ ಬರಲ್ಲ ಅಂತ, ಅಂದ್ರೆ ಸ್ವತಃ ಅವರೇ ಟ್ವೀಟ್ ಕೂಡ ಮಾಡಿದ್ರು, ನಾನು ಬರೋದಿಲ್ಲ, ನಾನು ನೆಕ್ಸ್ಟ್ ಸೀಸನ್ ಮಾಡೋದಿಲ್ಲ ಅಂತ.
ಹೌದು,
ಅದಾದ್ಮೇಲೆ ನಮ್ಗೆ ಗೊತ್ತಿರಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ರೀತಿಯಾಗಿ ಧೂಳೆಬ್ಸ್ಬಿಟ್ಟಿದ್ರು. ಅಂದ್ರೆ ನಮ್ಗೆ ಕಿಚ್ಚ ಸುದೀಪ್ ಅವರೇ ಬೇಕು, ಆ ಜಾಗದಲ್ಲಿ ಬೇರೆ ಯಾರನ್ನೂ ಕೂಡ ನಾವು ನೋಡೋದಿಕ್ಕೆ ಆಗೋದಿಲ್ಲ ಅನ್ನೋ ಮಟ್ಟಿಗೆ ಮಾತನಾಡಿದ್ರು. ಯಾಕೆಂತ ಹೇಳಿದ್ರೆ ಆ 11 ಸೀಸನ್ ನಾವು ಕಿಚ್ಚ ಸುದೀಪ್ ಅವ್ರನ್ನ ಆ ಪ್ಲೇಸ್ ಅಲ್ಲಿ ನಿರೂಪಣೆ ಮಾಡ್ತಿದ್ದನ್ನ ನೋಡ್ತಿರ್ಬೇಕಾದ್ರೆ ಈಗ ಮತ್ತೆ ಯಾರೊಬ್ರು ಬರ್ತಾರೆ ಅಂದ್ರೆ ಆಬ್ವಿಯಸ್ಲಿ ಅದು ಕಷ್ಟ ಆಗುತ್ತೆ ಅಕ್ಸೆಪ್ಟ್ ಮಾಡುವಂತದ್ದು.
ಎಸ್,
ಸೊ ಈ ಚರ್ಚೆಗಳಿಗೆಲ್ಲ ಒಂದ್ ರೀತಿಯಾಗಿ ಫುಲ್ ಸ್ಟಾಪ್ ಇಟ್ಬಿಟ್ಟಿದ್ದಾರೆ. ನೀವು ಆಗ್ಲೇ ಹೇಳ್ದಾಗೆ 5 ಸೀಸನ್ ಕೂಡ ಈಗ ನಾನೇ ನಡ್ಸ್ಕೊಡ್ತೀನಿ ಅಂತ ಅಗ್ರಿಮೆಂಟ್ ಆಗಿದೆ.
ಹೌದು, ಎಸ್ ಎಸ್.
ಇವತ್ತು ಕಲರ್ಸ್ ಕನ್ನಡ ವಾಹಿನಿಯವರಾಗಿರ್ಬೋದು ಅಥವಾ ಸುದೀಪ್ ಅವರು ಎಲ್ಲ ಸೇರಿ ಒಂದ್ ಪ್ರೆಸ್ ಮೀಟ್ ಕೂಡ ಮಾಡಿದ್ರು.
ಅಂದ್ರೆ 12 ಸೀಸನ್ ಆದ್ಮೇಲೆ ಮತ್ತೆ 13ಕ್ಕೆ ಬರ್ತಾರಾ ಇಲ್ವಾ, ಆ ಚರ್ಚೆಗಳಿತ್ತು.
ಇಲ್ವಾ?
ಅದಕ್ಕೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟಂಗ್ ಆಗಿದೆ.
ಹೌದು, ಆ ಪ್ರಶ್ನೆನೇ ಕೇಳ್ಬಿಡಿ ಅನ್ನೋ ತರ ಫಸ್ಟ್ ಹೇಳ್ಬಿಟ್ಟಿದ್ದಾರೆ ಅವರು.
ಎಸ್, ಹೌದು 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 ಹೌದು.
ಸೊ ಇವಾಗ ಏನು ಸುದೀಪ್ ಅವರು ಈಗ 11 ಅಂದ್ರೆ 12 ಸೀಸನ್ ಬರ್ತಾ ಇರುವಂತದ್ದು ಒಂದ್ ರೀತಿಯಾಗಿ ಬಿಗ್ ಬಾಸ್ ವೀಕ್ಷಕರಿಗೂ ಮತ್ತು ಬಿಗ್ ಬಾಸ್ ಏನು ಅಂದ್ರೆ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಬಹಳಷ್ಟು ಖುಷಿ ತಂದಿರುವಂತದ್ದು.
ಗುಡ್ ನ್ಯೂಸ್ ಅಂತ ಹೇಳ್ಬೋದು.
ಈಗ ಅಭಿಜಿತ್, ಹೆಂಗಾಗತ್ತೆ ಅಂತ ಹೇಳಿದ್ರೆ, ಇಷ್ಟು ದಿನ ಏನಿತ್ತು, ಯಾರು ಬಿಗ್ ಬಾಸ್ ನಿರೂಪಣೆ ಮಾಡ್ತಾರೆ, ನಿಜವಾಗ್ಲೂ ಸುದೀಪ್ ಅವರು ಮತ್ತೆ ಬರ್ತಾರ, ಇದಕ್ಕೆಲ್ಲ ಆಗಿತ್ತು. ಇದಾದ್ಮೇಲೆ ಏನ್ ಸ್ಟಾರ್ಟ್ ಆಗತ್ತೆ ನಮ್ಗೆ ಗೊತ್ತಿರೋ ಹಾಗೆ, ಯಾರು ಸ್ಪರ್ಧಿ ಬರ್ತಾರೆ, ಯಾವೆಲ್ಲ ಸ್ಪರ್ಧಿಗಳು ಬರ್ಬಹುದು ಅನ್ನೋದನ್ನ ಹೇಳೋದು.
ಎಸ್, ಹೌದು ಹೌದು. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪರ್ಧಿಗಳು ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಯಾರು ಆಟ ಆಡ್ತಾರೆ, ಇವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಥವಾ ಇವ್ರು ಬೇಡ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳಲ್ಲೇ ಚರ್ಚೆಗಳು ಪ್ರಾರಂಭ ಆಗಿದೆ.
ಹೌದು,
ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳು ಬಂದಂತಹ ಪೈಕಿಯಲ್ಲಿ ಒಂದಷ್ಟು ಲೀಸ್ಟ್ ಇದೆ ನನ್ನಲ್ಲಿ. ಆ ಲೀಸ್ಟ್ ಅನ್ನ ನಿಮಗೂ ಕೂಡ ಗೊತ್ತಿರುತ್ತೆ.
ಅಲ್ಲಿ ಹೌದು.
ಎಸ್, ಫಸ್ಟ್ ಲೀಸ್ಟ್ ಅಲ್ಲಿ ಗಿಲ್ಲಿ ನಟ ಖ್ಯಾತಿಯ ನಟರಾಜ್ ಅವರು, ಅವ್ರ ಬಗ್ಗೆ ಗೊತ್ತಿದೆ.
ಹೌದು ಹೌದು, ಖಂಡಿತವಾಗ್ಲು ಮಾಡಿ.
ಅಂದ್ರೆ ಪ್ರಾಪರ್ಟಿ ಕಾಮಿಡಿಯನ್ನ ಮಾಡಿ ಎಲ್ಲರ ಮನಸ್ಸನ್ನ ಗೆದ್ದವರು.
ಹೌದು,
ಜೀ ಕನ್ನಡ ವಾಹಿನಿಯಲ್ಲಿ ಬರುವಂತಹ ಶೋನಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದವರು, ಕಾಮಿಡಿ ಸ್ಪೆಷಲ್ ಆಗಿ ಏನೋ ಪ್ರಾಪರ್ಟಿ ಮೇಲೆ ಕಾಮಿಡಿ ಮಾಡ್ಲಿಕ್ಕೆ ಹೆಸರುವಾಸಿಯಾಗಿರುವಂತದ್ದು.
ವಾಹಿನಿ, ಹೌದು, ಕಾಮಿಡಿ ಒಂಥರ ಹೆಸರುವಾಸಿ ಆಗಿದ್ರು. ಹೌದು.
ಬಹುತೇಕ ಎಲ್ಲರನ್ನೂ ಅವರು ಮನಸ್ಸನ್ನ ಗೆದ್ದಿದ್ದಾರೆ. ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಬಂದಿದೆ.
ಹೌದು.
ಹಾಗೆ ಮಹಾನಟಿ ಗಗನ ಅವರು.
ಗಗನ, ಅವ್ರು ಬಹಳಷ್ಟು ಇದಾಗಿದ್ರು. ಅಂದ್ರೆ ಟ್ರೋಲ್ ಪೇಜಸ್ ಅಲ್ಲೆಲ್ಲ ನೋಡಿದ್ರೆ ಗಗನ ಅವ್ರದ್ದು ಜಾಸ್ತಿ ಇರ್ತಾ ಇತ್ತು.
ಹೌದು, ಆಮೇಲೆ ಗಗನ ಮತ್ತೆ ಗಿಲ್ಲಿ ನಟರಾಜ್ ಅವ್ರದ್ದು ಕಾಂಬಿನೇಷನ್ ಚೆನ್ನಾಗಿದೆ ಅನ್ನುವಂಥದ್ದು ಕೂಡ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿತ್ತು.
ಹೌದು, ಖಂಡಿತವಾಗ್ಲು. ಹೌದು.
ಅದು ಈಗ ಬಿಗ್ ಬಾಸ್ ಸೀಸನ್ 2 ಅಲ್ಲೂ ಅದು ವರ್ಕೌಟ್ ಆಗುತ್ತಾ ನೋಡ್ಬೇಕು.
ಟ್ರಿಲ್ಲರ್.
ಅಂದ್ರೆ ಕಮೆಂಟ್ ನಲ್ಲಿ ಇರುವಂತ ಸೋಷಿಯಲ್ ಮೀಡಿಯಾ ಕಮೆಂಟ್ ನಲ್ಲಿ ಬಂದಿದೆ. ಗಗನ ನಟರಾಜು ಹೇಗ್ ಆಡ್ತಾರೆ ಅದು ಅವ್ರ ವೈಯಕ್ತಿಕ ಸ್ಪರ್ಧಿಗಳು, ಅದನ್ನ ನೋಡ್ಬೇಕು ಹೆಂಗೆ ಅಂತ ಹೇಳಿ.
ಈಗ ಹೌದು. ಹೌದು,
ಆಮೇಲೆ ಸರಿಗಮಪ ಗಾಯಕ ಬಾಳು ಬೆಳಗುಂದಿ ಅವರು ರನ್ನರ್ ಅಪ್ ಆಗಿರುವಂತದ್ದು ಅವರು ಕೂಡ.
ಬೆಳಗುಂದಿ ಅವರು, ಹೌದು. ಈಗ ಅಂದ್ರೆ ಈಗ ಪ್ರೆಸೆಂಟ್ಲಿ ಬಹಳಷ್ಟು ಫೇಮಸ್ ಆಗೋದು ಅಂದ್ರೆ ಬಾಳು ಬೆಳಗುಂದಿ. ಅಂದ್ರೆ ಅವರು ಅವರೇ ಒಂದು ಲಿರಿಕ್ಸ್ ಬರೆಯುವಂತದ್ದಾಗಿರ್ಬೋದು, ಮ್ಯೂಸಿಕ್ ಕಂಪೋಸ್ ಮಾಡೋದು, ಅಥವಾ ಯಾವ್ದೋ ಒಂದು ಮ್ಯೂಸಿಕ್ ಅಂದ್ರೆ ಸಾಂಗ್ ಇರುತ್ತಲ್ಲ ಅದಕ್ಕೆ ಅವ್ರದೇ ಒಂದು ಲಿರಿಕ್ಸ್ ಗಳನ್ನ ಬರ್ಕೊಂಡು ಹಾಡುವಂತದ್ದಾಗಿರ್ಬೋದು.
ಎಸ್
ಇದೇ ತರ ಬಹಳಷ್ಟು ಖ್ಯಾತಿಯನ್ನ ಪಡೆದಿದ್ರು. ಹೀಗಾಗಿ ಮೇ ಬಿ ಬಾಳು ಬೆಳಗುಂದಿ ಅವರು ಬರ್ಬಹುದು ಅನ್ನೋ ಒಂದು ಚರ್ಚೆಗಳಾಗ್ತಾ ಇದೆ.
ಎಸ್, ಆಮೇಲೆ ಇನ್ನೊಂದು ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅತಿ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ.
ಹೌದು, ಖಂಡಿತವಾಗ್ಲು. ಅದು
ಅದು ಕೂಡ ಅವರ ವೋಟಿಂಗ್ ಅದು ಹೆಲ್ಪ್ ಆಗತ್ತೆ ಅನ್ನುವಂಥದ್ದು.
ಅದು ಕೂಡ ಆಗತ್ತೆ.
ಹಾ ಹೌದು, ಅದು ಕೂಡ ಕೌಂಟ್ ಆಗತ್ತೆ.
ಬಹಳಷ್ಟು ಫ್ಯಾನ್ಸ್ ಇದ್ದಾರೆ.
ಎಸ್ ಹೌದು. ಹಾಗೆ ನೋಡ್ತಾ ಹೋದ್ರೆ ಕನ್ನಡ ಕೋಗಿಲೆ ಖ್ಯಾತಿಯ ಹೌದು, ಅವರು ಕೂಡ ಎಲ್ರ ಮನಸ್ಸನ್ನು ಕೂಡ ಗೆದ್ದಂತವ್ರು.
ಅಖಿಲ ಅಪ್ಪಾಜಿ ಭಂಡಾರಿ, ಹೌದು, ಗಾಯಕಿ ಆಗಿದ್ರು ಮತ್ತು ಇತ್ತೀಚೆಗೆ ನಮಗ್ ಗೊತ್ತಿರೋ ಹಾಗೆ ವಿಚ್ಛೇದನವನ್ನ ಕೂಡ ಪಡ್ಕೊಂಡ್ರು.
ಎಸ್
ಅದು ಒಂಥರ ಸ್ಯಾಡ್ ನ್ಯೂಸ್. ಬಟ್ ಆದ್ರೆ ಅವ್ರ ಗಾಯನಕ್ಕೆ ಬಹಳಷ್ಟು ಮಂದಿ ಇದಾಗಿದ್ರು.
ಎಸ್ ಎಸ್ ಎಸ್
ಯಾಕಂತ ಹೇಳಿದ್ರೆ ಕನ್ನಡ ಕೋಗಿಲೆಯಲ್ಲಿ ಅವ್ರು ಬರ್ಬೇಕಿದ್ರು ಎಂತ ಫ್ಯಾನ್ಸ್ ಇದ್ರು ಅವರಿಗೆ, ಎಷ್ಟು ಚೆನ್ನಾಗಿತ್ತು.
ಫ್ಯಾನ್ಸ್ ಇದ್ದಾರೆ. ಹೌದೌದು. ಆಮೇಲೆ ಹಾಗೆ ಇನ್ನು ಗಿಚ್ಚಿ ಗಿಲಿಗಿಲಿ ರಾಘವೇಂದ್ರ ಅಂದ್ರೆ ಲೇಡೀಸ್ ಗೆಟಪ್ ನಲ್ಲಿ ಮಿಂಚಿದವರು.
ರಾಘವೇಂದ್ರ ಅವರು, ಹೌದು,
ಎಲ್ರಿಗೂ ಕೂಡ ಆ ಒಂದು ಲೇಡೀಸ್ ಗೆಟಪ್ ಸೂಟ್ ಆಗಲ್ಲ, ಇವರು
ಇವರಿಗೆ ಲೇಡೀಸ್ ಗೆಟಪ್ ಸೂಟ್ ಆಗೋಂಗೆ ಇನ್ಯಾರಿಗೂ ಆಗಲ್ಲ ಅನ್ನೋ ತರ.
ಸೂಟ್ ಆಗಲ್ಲ.
ಹೌದು,
ಆ ರೀತಿಯಲ್ಲಿ ಎಲ್ಲರ ಮನಸ್ಸನ್ನು ಕೂಡ ಗೆದ್ದುವಂತವ್ರು. ಅಂದ್ರೆ ಇವರು ಬಿಗ್ ಬಾಸ್ ಬಂದ್ರೆ ಆಟ ಚೆನ್ನಾಗಿರುತ್ತೆ, ಸೀಸನ್ ಚೆನ್ನಾಗಿರುತ್ತೆ ಅನ್ನುವಂಥದ್ದು, ಆಸೆ ಇರುತ್ತೆ ಅನ್ನುವಂಥದ್ದು.
ಹೌದು, ಹಾಸ್ಯ ಇರುತ್ತೆ ಅನ್ನೋ ತರ.
ಬಹುತೇಕ ಬಿಗ್ ಬಾಸ್ ಪ್ರಾರಂಭ ಆದ ನಂತರದಲ್ಲಿ ಓಕೆ ಚೆನ್ನಾಗಿರುತ್ತೆ, ಓಕೆ ಅದಾದ್ಮೇಲೆ ಒಂದು ವಾರ ಎರಡು ವಾರ ಹೋದ್ಮೇಲೆ ಅಯ್ಯೋ ಸೀಸನ್ ಚೆನ್ನಾಗಿಲ್ಲ, ಇದು ಇಂಥವ್ರು ಬೇಡ ಆಗಿತ್ತು ಅನ್ನೋ ಕಾಮನ್ ಅದು ಬಂದೇ ಬರುತ್ತೆ.
ಅದು ಬರತ್ತೆ. ಹೌದು, ಕಾಮನ್.
ಹಾಗೆ ಶಿವರಾಜ್ ಕೆಆರ್ ಪೇಟೆ ಕಾಮಿಡಿ ಕಿಲಾಡಿಗಳು ಸೀಸನ್ 1 ವಿನ್ನರ್. ಅಂದ್ರೆ ಈ ಹಿಂದೆನೂ ಕೂಡ ಅವರು ಬಿಗ್ ಬಾಸ್ ಬರ್ಬೇಕು ಅನ್ನೋ ಬಹಳ ಒತ್ತಾಯ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾ ಚರ್ಚೆ ಆಗ್ತಿತ್ತು.
ಹೌದು. ಬರ್ತಾರೆ ಅಂತಾನೂ ಕೂಡ ಹೇಳಿದ್ರು. ಬಟ್ ಆದ್ರೆ ಅದೇನಕ್ಕೂ ಗೊತ್ತಿಲ್ಲ, ಅವ್ರು ಬರ್ಲಿಲ್ಲ ಅಥವಾ ಬ್ಯುಸಿ ಆಗಿದ್ರು.
ಹೌದು, ಅಂದ್ರೆ ಅವರು ಸಿನಿಮಾ ಮಾಡುವಂತದ್ದು ಅದ್ರಲ್ಲಿ ಬಿಸಿ ಆಗ್ತಾರೆ, ಈ ರೀತಿಯಾದಂತಹ ಒಂದಷ್ಟು ಚರ್ಚೆ ಆಗ್ತಿತ್ತು. ಆಮೇಲೆ ಚಂದ್ರಪ್ರಭಾ ಅವ್ರದ್ದು ಕೂಡ ಹೆಸರಿದೆ, ಮಜಾ ಭಾರತ ಖ್ಯಾತಿಯ ಚಂದ್ರಪ್ರಭಾ ಅವರು.
ನಮ್ಮ ಇವ್ರನ್ನ ಬಿಟ್ಬಿಟ್ರಲ್ಲ. ಹ್ಮ್ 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 ಅವರು ಅಷ್ಟೇ ಬಹಳಷ್ಟು ಫೇಮಸ್ ಆಗಿದ್ರು. ಮಜಾ ಭಾರತದಲ್ಲಿ ಚಂದ್ರಪ್ರಭಾ ಅಂತ ಹೇಳಿದ್ರೆ ಒಂದ್ ಒಳ್ಳೆ ಕಾಮಿಡಿ ಅಂತ ಹೇಳಿದ್ರೆ ಅವ್ರು ಮಾಡ್ತಾ ಇದ್ರು.
ಹೌದು ಹೌದು.
ಅಂದ್ರೆ
ಆ ನಂತರ ಸೂರಜ್, ಕಾಮಿಡಿ ಕಿಲಾಡಿಗಳ ಖ್ಯಾತಿ ಸೂರಜ್ ಅವರು ಕೂಡ.
ಹೌದು, ಹೌದು, ಜೀ ಕನ್ನಡದಲ್ಲಿ ಬರ್ತಾ ಇತ್ತು ಅಂತ.
ಎಸ್ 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 ಹೌದು.
ಎಸ್, ಹೌದು.
ಆಮೇಲೆ ನ್ಯೂಸ್ ಆಂಕರ್ ಜಾಹ್ನವಿ ಅವರು ಕೂಡ, ಅವರ ಹೆಸರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆ ಆಗ್ತಿದೆ, ಬರ್ಬೇಕನ್ನುವಂಥದ್ದು ಬಂದಿದ್ದಾರೆ.
ಬಹಳಷ್ಟು ರಿಯಾಲಿಟಿ ಶೋಗಳಿಗೂ ಕೂಡ ಬಂದಿದ್ರು ಅವರು,
ಚಾನಲ್ ಅಲ್ಲೂ ಕೂಡ ಅವರು ನಿರೂಪಕರಾಗಿ ಕೆಲಸವನ್ನ ಮಾಡಿದಂತವ್ರು.
ನಿರೂಪಕರಾಗಿ ಇದ್ ಮಾಡ್ತಾ ಇದ್ರು.
ಆಮೇಲೆ ಮಡೆನೂರು ಮನು ಹೆಸರು ಇದೆ ಇಲ್ಲಿ.
ಈಗಾಗ್ಲೇ ಒಂದಷ್ಟು ಕಾಂಟ್ರವರ್ಸಿ ಆಗಿತ್ತು. ಆದ್ರೆ ಮಡೆನೂರು ಮನು ಹೆಸರು ಬಂದಿರುವಂತದ್ದು ಇದರಲ್ಲಿ ಚರ್ಚೆ ಅಂದ್ರೆ ಬೇಕೋ ಬೇಡವಾ, ಕೆಲವರು ಬರ್ಬೇಕು ಅಂತ, ಕೆಲವರು ಬೇಡ ಅಂತ.
ಅಂದ್ರೆ ಹೌದು. ಕೆಲವರು ಬೇಡ ಅನ್ನೋ ತರನೂ ಆಗತ್ತೆ.
ಬೇಡ ಅನ್ನೋದಕ್ಕೆ ಕಾರಣ ಈಗಾಗ್ಲೇ ಎಲ್ರಿಗೂ ಕೂಡ ಗೊತ್ತಿದೆ.
ಹೌದು.
ಒಂದಷ್ಟು ಕಾಂಟ್ರವರ್ಸಿ ಮಾಡ್ಕೊಂಡು ಜೈಲಿಗೆ ಹೋಗಿದ್ರು, ಅದಾದ ನಂತರ ಬಂದ್ರು, ಸಾರಿ ಕೇಳಿದ್ರು.
ಆಡಿಯೋ ವೈರಲ್ ಆಗಿದ್ದು ಅಥವಾ ಮತ್ತೆ ಈಗ ಪ್ರೆಸೆಂಟ್ಲಿ ಅವ್ರದ್ದೊಂದು ಇರುವಂತದ್ದು.
ಎಸ್, ಹೌದು. ಅಂದ್ರೆ ಬಿಗ್ ಬಾಸ್ ಸೀಸನ್ ಮುಗಿಸಿದ ನಂತರದಲ್ಲಿ ಅಂದ್ರೆ ಮಾಜಿ ಸ್ಪರ್ಧಿಗಳು ಕಾಂಟ್ರವರ್ಸಿ ಆಗ್ತಾರೆ. ಆದ್ರೆ ಮಡೆನೂರ್ ಮನು ಆಲ್ರೆಡಿ ಕಾಂಟ್ರವರ್ಸಿ ಆಗಿದ್ದಾರೆ.
ಹೌದು, ಇವ್ರು ಮುಂಚೆನೆ
ಕಾಂಟ್ರವರ್ಸಿನೇ ಬರ್ಲಿ ಅನ್ನುವಂತಹ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತದ್ದು.
ಚರ್ಚೆನ. ಹೌದು.
ಈ ಒಂದಷ್ಟು ಲೀಸ್ಟ್ಗಳ ಇದೇ ರೀತಿ ಇರುವಂತದ್ದು. ಆಮೇಲೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಸಂಜನಾ ಬರ್ಲಿ ಅವರು ಕೂಡ ಬಂದ್ರೆ ಎಸ್ ಎಸ್ ಎಸ್
ಹೌದು, ಅವರು ಅಷ್ಟೇ, ಅವ್ರ ಆಕ್ಟಿಂಗ್ ಇಂದಾನೆ ಬಹಳಷ್ಟು ಇದಾಗಿದ್ದು ಕೂಡ. ಅವ್ರು ಬಂದ್ರು ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ.
ಹೌದು. ಆಮೇಲೆ ನನ್ನಮ್ಮ ಸೂಪರ್ ಸ್ಟಾರ್ ವಿನ್ನರ್ Yashasvini master Anand, S, ಅವ್ರ ಹೆಸರು ಕೂಡ ಮುನ್ನೆಲೆಗಿದೆ ಬೇಕು ಅನ್ನುವಂಥದ್ದು.
ಯಶಸ್ವಿನಿ. ಹೌದು. ಅಂದ್ರೆ ಅದೇ ಮಾಸ್ಟರ್ ಅಂದನ್ ಪತ್ನಿ ಅಂದ್ರೆ ಗೊತ್ತಿರ್ಬೋದು ಅವ್ರಿಗೆ. ಅಮ್ಮ ಮಗಳು ಸಮಥಿಂಗ್ ಯಾವ್ದೋ ರಿಯಾಲಿಟಿ ಶೋನಲ್ಲಿ ಬಂದು ಬಹಳಷ್ಟು ಫೇಮಸ್ ಆಗಿದ್ರು.
ಹೌದು, ಫೇಮಸ್ ಆಗಿರುವಂತವ್ರು.
ಅವ್ರ ಮಗಳು ವಂಶಿಕಾ ಎಷ್ಟು ಚೆನ್ನಾಗಿ ಆಕ್ಟಿವ್ ಆಗಿದಂತ ಕಿಡ್ಡು.
ಎಸ್ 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 S ಆಮೇಲೆ ಕಿಪ್ಪಿ ಕೀರ್ತಿ, ರೀಲ್ ಸ್ಟಾರ್ ಕಿಪ್ಪಿ ಕೀರ್ತಿದೊಂದು.
ಕಿಪ್ಪಿ ಯಾರಿಗ್ ತಾನೇ ಈ ಕಿಪ್ಪಿ ಕೀರ್ತಿ ಗೊತ್ತಿಲ್ಲ. ಯಾವ್ದು ಓಪನ್ ಮಾಡಿದ್ರು ಬರೀ ಅದೇ ರೀಲ್ಸ್ ಕಾಣಿಸ್ತಾ ಇದೆ.
ಎಸ್ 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 ಮೊದಲು ಅದು ಎಂಟರ್ಟೈನ್ಮೆಂಟ್ ಆಗಿತ್ತು, ಆಮೇಲೆ ಕಾಂಟ್ರವರ್ಸಿ, ಒಂದ್ ರೀತಿಯಾಗಿ ಒಟ್ನಲ್ಲಿ ಅವರು ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಲ್ಲಿ ಇರುವಂತಹ ವ್ಯಕ್ತಿಗಳ ಹೆಸರು ಅಂತಾನೆ ಹೇಳ್ಬೋದು.
ಬಹಳಷ್ಟು ಆಗಿದೆ.
ಆಮೇಲೆ ರೀಲ್ಸ್ ರೇಷ್ಮಾ ಅವರು, ಕೂಡ ತುಂಬಾ ಅಂದ್ರೆ ರೀಲ್ಸ್ ಗಳನ್ನ ಮಾಡ್ಕೊಂಡು ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟ್ರವರ್ಸಿ ಆಗಿರ್ಬೋದು, ಈ ತರ ಮನರಂಜನೆ ಕೊಡುವಂತದ್ದು.
ರೀಲ್ಸ್ ರೇಷ್ಮಾ. ಹ್ಮ್ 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 ಹ್ಮ್
ಈ ಎಲ್ಲಾ ಲಿಸ್ಟು ಏನು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಂತ, ಅಂದ್ರೆ ಇವರೇ ಆಗ್ತಾರೆ ಅಥವಾ ಇವರೇ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದಲ್ಲ, ಗಮನದಲ್ಲಿ ಇರ್ಲಿ, ಇದು ಚರ್ಚೆ ಆಗ್ತಿರುವಂತಹ.
ಚರ್ಚೆ ಆಗ್ತಾ ಇರುವಂತದ್ದು. ಇವ್ರು ಬರಬಹುದು, ಬರ್ಲಿ ಅಥವಾ ಬೇಡ, ಈ ರೀತಿಯಾಗಿ ಚರ್ಚೆಗಳಾಗ್ತಾ ಇರುವಂತದ್ದು.
ಎಸ್ ರಂಜಿತಾ, ಹೌದೌದು. ಒಟ್ಟಾರೆಯಾಗಿ 2025 ಅಂದ್ರೆ ಸೀಸನ್ 12 ಸುದೀಪ್ ಅವರೇ ನಡೆಸ್ಕೊಡ್ತಾರೆ. 4 ಶೋನು ಕೂಡ ನಾನೇ ನಡೆಸ್ಕೊಡ್ತೀನಿ ಅನ್ನುವಂತಹ ಮಾತನ್ನ ಹೌದು ಹೇಳಿರುವಂತದ್ದು.
ಹೌದು, ನೆಕ್ಸ್ಟ್ ನೀವು ಪ್ರಶ್ನೆ ಕೇಳೋದ್ ಬೇಡ.
ಕಾದ್ ನೋಡ್ಬೇಕು ನಿಜವಾದ ಸ್ಪರ್ಧಿಗಳು ಯಾರು ಬರ್ತಾರೆ.
ಹ್ಮ್ ಆಗಿಲ್ಲ.
ಲೀಸ್ಟ್ ಇನ್ನೂ ಕೂಡ ಹೊರ ಬಿದ್ದಿಲ್ಲ,
ಮತ್ತೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತಾನು ಕೂಡ ಹೇಳಿಲ್ಲ.
ಆಗುತ್ತೆ ಅದು ಕೂಡ ಸಸ್ಪೆನ್ಸ್ ಇದೆ ಇವತ್ತು.
ಹೌದು
ಅಂದ್ರೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಮುಖ್ಯವಾಗಿ ನಾನ್ ನಡೆಸ್ಕೊಡ್ತೀನಿ ಅನ್ನೋದು, ಅಂದ್ರೆ ಕಾಂಟ್ರವರ್ಸಿ ಇತ್ತು, ಯಾರು ಬೇಕೋ ಬೇಡವಾ, ಬರ್ತಾರಾ ಇಲ್ವಾ ಅನ್ನೋದಷ್ಟಿತ್ತು. ಬಿಗ್ ಬಾಸ್ ನೋಡುವಂತವರಿಗೆ ಇವತ್ತು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು.
ಹೌದು, ಎಸ್ಪೆಷಲಿ ಕಿಚ್ಚ ಫ್ಯಾನ್ಸಿಗಂತೂ ಬಹಳಷ್ಟು ಸ್ವೀಟ್ ನ್ಯೂಸ್ ಅಂತಾನೆ ಹೇಳ್ಬೋದು.
ಎಸ್ ಎಸ್ ಬಿಗ್ ಬಾಸ್ ಫ್ಯಾನ್ಸ್ ಈ ಕಡೆ ಕಿಚ್ಚ ಸುದೀಪ್ ಫ್ಯಾನ್ಸಿಗೂ ಕೂಡ.
ಕಿಚ್ಚ ಸುದೀಪ್ ಫ್ಯಾನ್ಸ್. ಯಾಕೆಂತ ಹೇಳಿದ್ರೆ ಆ ವಾರ ಶನಿವಾರ ಭಾನುವಾರ ಬಂತು ಅಂದ್ರೆ ಬಿಗ್ ಬಾಸ್, I mean ಆ ವೀಕ್ಸ್ ಡೇಸೇ ಒಂಥರ ಆದ್ರೆ ವೀಕೆಂಡ್ ಅಲ್ಲಿ ಅವ್ರನ್ನ ಆ ಸ್ಟೇಜ್ ಮೇಲೆ ನೀಡೋದು ಅಥವಾ ಅವರು ಜಡ್ಜ್ ಮಾಡುವಂಥದ್ದು ಅಥವಾ ಅವರು ಸಲಹೆಗಳನ್ನ ಕೊಡುವಂಥದ್ದು ಇದು ನೋಡಕ್ಕೆ ಬಹಳಷ್ಟು ಖುಷಿ ಆಗ್ತಿತ್ತು ಅಭಿಜಿತ್.
ಎಸ್ ಎಸ್ ಎಲ್ಲೇ ತಪ್ಪು ಮಾಡಿದ್ರು ಈ ತರ ತಪ್ಪು ಮಾಡದೆ ಅಂತ ಹೇಳಿ ಗುರುತಿಸಿ ತಿತ್ತಾ ಇದ್ರು, ಆ ತರ ಇದ್ರು.
ಹೌದು. ಅವ್ರ ಪೇಶನ್ಸ್ ಇದ್ದಿದ್ದು
ಎಸ್, ಆಮೇಲೆ ಅವ್ರ ಜಾಗಕ್ಕೆ ಅಷ್ಟು ತೂಕವಾಗಿ ಮಾತಾಡುವಂತಹ ನಿರೂಪಕರು ಸಿಗ್ತಾರ ಸಿಗಲ್ವ ಅನ್ನೋದು ಬಹಳ ಚರ್ಚೆ ಇತ್ತು.
ಮಾತಾಡೋ ಖಂಡಿತವಾಗ್ಲು ಹೌದು.
ಯಾಕಂದ್ರೆ ಒಂದೊಂದು ಪದನು ಕೂಡ ಯೋಚನೆ ಮಾಡಿ ಅಳೆದು ತೂಗಿ, ಅಂದ್ರೆ ತೂಕ ಇರ್ತಿತ್ತು.
ಅಳೆದು ತೂಗಿ ಮಾತನಾಡ್ತಾ ಇದ್ರು. ಹೌದು,
ಯಾವುದೇ ಒಂದು ಬೈದ್ರು ಕೂಡ ತೂಕ ಇರ್ತಿತ್ತು, ಅಥವಾ ತಮಾಷೆಲ್ಲೂ ಕೂಡ ಅವರು ಬುದ್ಧಿ ಮಾತನ್ನು ಕೂಡ ಹೇಳ್ತಾ ಇದ್ರು.
ಹೇಳುವಂತದ್ದು. ಹೌದು,
ಹಾಗಾಗಿ ಎಲ್ರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಅಚ್ಚುಮೆಚ್ಚಾಗಿತ್ತು. ಎಸ್, ಕೊನೆಗೂ ಕೂಡ ಬಿಗ್ ಬಾಸ್ ಸೀಸನ್ 12 ಕೂಡ ನಡೆಸ್ಕೊಡ್ತೀನಿ ಅನ್ನುವಂತಹ ಮಾತನ್ನ ಆಡಿದ್ದಾರೆ.
ಮಾತನ್ನ ಸೀಸನ್.
ಎಸ್, ಇನ್ನ ಸ್ಪರ್ಧಿಗಳು ಮತ್ತೆ ದಿನಾಂಕ ನಿಗದಿಯಾಗ್ಲಿಕ್ಕೆ ಬಾಕಿ ಇರುವಂತದ್ದು, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರುವಂತದ್ದು. ಇಷ್ಟು ದಿನ ಯಾರು ನಿರೂಪಕರಾಗ್ತಾರೆ ಅನ್ನುವಂಥದ್ದು, ಅದಕ್ಕೆ ಉತ್ತರ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಸ್ಪರ್ಧಿಗಳು ಯಾರು, ದಿನಾಂಕ ಯಾವಾಗ ಕಾದ್ ನೋಡ್ಬೇಕಾಗಿರುವಂತದ್ದು.
ಯಾವಾಗ ಅದೆಲ್ಲ ಕಾದ್ ನೋಡ್ಬೇಕು. ಅಂಡ್ ನಾವು ಕೂಡ ನಿಮಗೊಂದ್ ಪ್ರಶ್ನೆ ಕೇಳ್ತಾ ಇರುವಂತದ್ದು, ನಿಮ್ಮ ಪ್ರಕಾರ ಯಾರು ಬರ್ಬೇಕು, ಯಾರು ಬರಬಹುದು ಅನ್ನೋದನ್ನ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು.
ಎಸ್ ವೀಕ್ಷಕರು, ಹೌದು, ನಾವೀಗ ಒಂದಷ್ಟು ಪಟ್ಟಿಗಳನ್ನ ಹೇಳಿದ್ವಿ. ಇದರಲ್ಲಿ ಇರ್ಬೋದು ನಿಮ್ಮ ಲಿಸ್ಟ್ ಅಲ್ಲಿ ಇರುವಂತಹ ಫೇವರೇಟ್ ಆಕ್ಟರ್ಸ್ ಆಗಿರ್ಬೋದು ಅಥವಾ ರೀಲ್ಸ್ ಸ್ಟಾರ್ಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿದಿರಾಗಿರ್ಬೋದು. ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಗಳು ಆಗ್ಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಖಂಡಿತ ತಿಳಿಸಿ ಅನ್ನುವಂಥದ್ದು.
ಖಂಡಿತ ತಿಳಿಸಿ.
ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.